ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹೆಸರು ಕಾಳನ್ನ ಸಿಹಿ ಚಿಕ್ಕಿನ ಉಂಡೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ ಚಿಕ್ಕಿನ ಉಂಡೆನ. ಮೊದ್ಲಿಗೆ ನಾನು ಒಂದ್ ಕುಕ್ಕರ್ನ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇದಕ್ಕೆ 1 ಕಪ್ ಅಷ್ಟು ಹೆಸರು ಕಾಳನ್ನ ಹಾಕೋತಿದ್ದೀನಿ. ಹಾಕೊಂಡು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಘಮ ಬರ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಇಷ್ಟ ಆದ್ರೆ ಸಾಕು. ಇದನ್ನ ಇವಾಗ ಒಂದ್ಸಲ ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಒಂದ್ 2 ಕಪ್ ಅಷ್ಟು ನೀರನ್ನ ಹಾಕೊಂಡು 5ರಿಂದ 6 ವಿಷಲ್ ಕೂಗಿಸ್ಕೋಬೇಕಾಗುತ್ತೆ.
ಒಂದು
ನೀವು ಬೇಕಿದ್ರೆ ಹೆಸರು ಕಾಳನ್ನು ಹಾಕೊಂಡು ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಕಡಲೆ ಬೇಳೆಲ್ಲೂ ಕೂಡ ನೀವು ಚಿಕ್ಕಿನ ಉಂಡೆನ ಮಾಡ್ಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇವಾಗ
ಮತ್ತೆ ನಾನು ಒಂದ್ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಅಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. 3/4 ಕಪ್ ಅಷ್ಟು ನೀರನ್ನ ಹಾಕೊಂಡು ಬೆಲ್ಲನ ಸ್ವಲ್ಪ ಪಾಕ ಮಾಡ್ಕೋಬೇಕಾಗುತ್ತೆ. ಅಂಟ್ ಪಾಕ ಎಲ್ಲ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಲ್ಲ ಕರ್ಗಿ ಸ್ವಲ್ಪ ಗಟ್ಟಿ ಆದ್ರೆ ಸಾಕು ನಮ್ಗೆ ಪಾಕ. ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಬೆಲ್ಲ ಚೆನ್ನಾಗಿ ಕರ್ಗಿ ಇವಾಗ ಇದಾಗಿದೆ.
ಇದೆ
ಇದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮತ್ತೆ ಒಂದ್ ಬೌಲ್ನ ಇಟ್ಕೊಂಡು ಇದಕ್ಕೆ ನಾನು 1.5 ಕಪ್ ಅಷ್ಟು ಮೈದಾನ ಹಾಕೋತಾ ಇದ್ದೀನಿ. ಹಾಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕೊಳ್ಳಿ. ಮೊದ್ಲಿಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಈ ಇಡ್ಲಿ ಮತ್ತೆ ದೋಸೆಗೆಲ್ಲ ಈ ಬ್ಯಾಟರ್ ಯಾವ ರೀತಿಯಾಗಿ ರೆಡಿ ಮಾಡ್ತೀವೋ ಆ ರೀತಿಯಾಗಿ ರೆಡಿ ಮಾಡ್ಬೇಕಾಗುತ್ತೆ. ಅಂದ್ರೆ ತುಂಬಾ ತೆಳುನು ಬೇಡಿ, ತುಂಬಾ ಗಟ್ಟಿನೂ ಬೇಡಿ, ನಮ್ಗೆ ಮೀಡಿಯಂ ಆಗಿ ಬೇಕು. ಅಂದ್ರೆ ಚಿಕನ್ ಉಂಡೆನ ನಾವು ಒಳಸಿ ಬಿಡ್ಬೇಕಾದ್ರೆ ನಮ್ಗೆ ನೀಟಾಗಿ ಅದು ಕೋಟಿಂಗ್ ಆಗ್ಬೇಕು ಚೆನ್ನಾಗಿ ಮೇಲ್.
ಸೊ ಹಂಗಾಗಿ ನೋಡ್ತಾ ಇರ್ಬೋದು, ಇಷ್ಟು ಗಟ್ಟಿ ಇದ್ರೆ ಸಾಕು ನಮ್ಗೆ ಹಿಟ್ಟು. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಒಂದ್ 5ರಿಂದ 6 ವಿಷಲ್ ಕೂಗಿದೆ ಹೆಸರು ಕಾಳು.
ಚೆನ್ನಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಮುದ್ದೆ ತರ ಮಾಡ್ಕೊಳ್ಳಿ.
ಇಟ್ಕೊಳ್ಳೋಣ.
ಇವಾಗ ಮತ್ತೆ ಒಂದ್ ಬಾಣ್ಲಿನ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ 3 ಏಲಕ್ಕಿನ ಹಂಗೆ ಜಜ್ಜಿ ಹಾಕೋತಾ ಇದ್ದೀನಿ. ಒಂದ್ ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಹಾಕೊಂಡು 1 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 2 ಸೆಕೆಂಡ್ ಹುರ್ಕೊಳ್ಳಿ.
ನೋಡಿ,
ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಬೆಲ್ಲನ ಏನ್ ಕರಗಿಸಿಟ್ಟಿದ್ವಿ ಆ ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಸೋದಿಸ್ಕೊಂಡು ಹಾಕೊಳ್ಳಿ, ಡೈರೆಕ್ಟ್ ಆಗಿ ಹಾಕೊಳ್ಳಿಕ್ ಹೋಗ್ಬೇಡಿ, ಯಾಕಂದ್ರೆ ಸ್ವಲ್ಪ ಕಸ ಗಿಸ ಏನಾದ್ರೂ ಇರುತ್ತೆ ಅಂತ ಹೇಳಿ. ಹಾಕೊಂಡು ಒಂದ್ 2 ಸೆಕೆಂಡ್ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಯುವಂತ ಟೈಮಲ್ಲಿ ಹೆಸರು ಕಾಳನ್ನ ನಾವೇನ್ ಸ್ಮ್ಯಾಶ್ ಮಾಡಿ ಇಟ್ಟಿದ್ವಿ ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಇವಾಗ
ಹಾಕೊಂಡು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹೆಸರು ಕಾಳು ಮತ್ತೆ ತೆಂಗಿನಕಾಯಿ ತುರಿ ಏನಿದೆ ಅದು ಸ್ವಲ್ಪ ಬೆಲ್ಲದ ಪಾಕದ ನೀರಂಶ ಏನಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ಡ್ರೈ ಮಾಡ್ಕೊಳ್ಳುತ್ತೆ. ಮತ್ತೆ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5ರಿಂದ 6 ಸೆಕೆಂಡ್ ಚೆನ್ನಾಗಿ ಹುರ್ಕೊಂಡ್ರೆ ನಮ್ಗೆ ನೀರಿನ ಅಂಶ ಎಲ್ಲ ಕಮ್ಮಿಯಾಗಿ ಗಟ್ಟಿಯಾಗಿ ನಮ್ಗೆ ಹಿಟ್ಟು ರೆಡಿ ಆಗುತ್ತೆ.
ನಮಗೆ
ನೋಡಿ, ಈ ರೀತಿಯಾಗಿ ರೆಡಿ ಆಗ್ಬೇಕು. ಇದನ್ನ ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ ಒಂದ್ ಅರ್ಧ ಗಂಟೆ.
ರೆಡಿಯಾಗಿದೆ.
ಸ್ವಲ್ಪ ತಣ್ಣಗಾಗಿದೆ. ಇವಾಗ ಕೈಗೆ ಸ್ವಲ್ಪ ಎಣ್ಣೆ ತುಪ್ಪ ಏನಾದ್ರೂ ಸವರ್ಕೊಂಡು ನಾವು ಜಾಮೂನ್ಗಿಂತ ಸ್ವಲ್ಪ ದೊಡ್ಡ ಸೈಜ್ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಮೈದಾ ಬ್ಯಾಟರ್ ಏನ್ ಕಲಸಿ ಇಟ್ಕೊಂಡಿದ್ವಿ ಅದ್ರಲ್ಲಿ ಉಂಡೆನ ಹಾಕೊಂಡು ಚೆನ್ನಾಗಿ ಒರಳಿಸ್ಕೊಳ್ಳಿ. ಒರಳಿಸ್ಕೊಂಡು ಇವಾಗ ನೋಡಿ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆಗೆ ಇವಾಗ ಒಂದೊಂದೇ ಚಿಕನ್ ಉಂಡೆನ ಬಿಟ್ಕೊಂಡ್ರೆ ನಮ್ಗೆ ಚಿಕನ್ ಉಂಡೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಒಂದ್ ಅರ್ಧ ಗಂಟೆಲೆಲ್ಲ ಮಾಡ್ಕೊಳ್ಳುವಂತ ಚಿಕನ್ ಉಂಡೆ ಅಂತಾನೆ ಹೇಳ್ಬೋದು.
ಇದೇ
ರೀತಿಯಾಗಿ ನಾನು ಎಲ್ಲಾ ಚಿಕನ್ ಉಂಡೆಗಳನ್ನ ಎಣ್ಣೆಲೆ ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಒಂದ್ 3 ನಿಮಿಷ ಆದ್ಮೇಲೆ ಮತ್ತೆ ತಿರುವಾಕಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು. ಒಳಗಡೆ ಹಿಟ್ಟು ಬೇಯೋ ಅವಶ್ಯಕತೆ ಇಲ್ಲ. ಮೇಲ್ಗಡೆ ಸ್ವಲ್ಪ ಮೈದಾ ಏನಿದೆ ಅದು ಫ್ರೈ ಆದ್ರೆ ಸಾಕು. ನೋಡಿ, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಎಣ್ಣೆ ಎಲ್ಲ ಸೋದಿಸ್ಕೊಂಡು ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ನಮ್ಗೆ ಹೆಸರು ಕಾಳಿನ ಸಿಹಿ ಚಿಕನ್ ಉಂಡೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.